ಸ್ನೇಹ ಬಂಧುಗಳೇ, ಇವತ್ತು Valentines Day, ಪ್ರೇಮಿಗಳ ದಿವಸ. ಒಬ್ಬ ಪ್ರೇಮಿಯಾಗಿ, ಪತಿಯಾಗಿ ನನ್ನ ಮಡದಿ ನಂದಾಗೆ ಅನೇಕ ಕವನಗಳನ್ನು ಬರೆದಿದ್ದೇನೆ. ಆದರೆ ಇವತ್ತು ಎಲ್ಲ ಪ್ರೇಮಿಗಳ ಬಗ್ಗೆ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಒಂದು ಕವನವನ್ನು ರಚಿಸಿದ್ದೇನೆ. ಅದರ ಮೂಲಕ ನಿಮಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಪ್ರೀತಿಯ ಸಂದೇಶ. ಪ್ರೀತಿ ಎಂಬುದು ಎಷ್ಟು ಸುಂದರ ಅಂತ ಹೇಳಿ ನನ್ನ ಈ ಕವನದಲ್ಲಿ ಈ ಮೂಲಕ ನಾನು ವಿವರಿಸ್ತಾ ಇದ್ದೇನೆ. ಪ್ರೀತಿಯ ಸಂದೇಶ. ಪ್ರೀತಿಯ ಹಾಡುಗಳು ಹೃದಯಗಳ ತಲುಪುವ ಮನ್ಮಥ ಬಾಣ, ಚಂದ್ರನ ಸ್ನೇಹದ ಬೆಳದಿಂಗಳು ಸುಂದರ ಭುವಿಗೆ ಬೆಳಗುವ ಕ್ಷಣ, ಹಸಿರಿನ ಬನ ಸಿರಿಯ ಪ್ರೇಮ ಪರಸ್ಪರ ಅನುಭಾವ್ಯ, ಪ್ರೀತಿಯ ಸಂಕೇತವು ಪಸರಿಸಲಿ ವಿಶ್ವವ್ಯಾಪಕ ಬಾಂಧವ್ಯ. ಹಗಲು ರಾತ್ರಿ ನೋವು ನಲಿವಿನೆಡೆ ಒಲವಿನ ಭರವಸೆ, ಪವಿತ್ರ ಸ್ನೇಹದಲ್ಲಿ ಪ್ರೀತಿ ಮಾತಿನಲ್ಲಿ ಸಾಂತ್ವನದ ಆಶ್ವಾಸೆ, ಮಾತು ಮೀರಿದ ಹೃದಯಗಳ ನಿಸ್ವಾರ್ಥ ಪ್ರೀತಿಯ ಆದೇಶ, ವಿಶ್ವವನ್ನೇ ಜೋಡಿಸುವ ಶಾಶ್ವತ ಸೇತುವೆಯ ಸಂದೇಶ. ಸ್ನೇಹ ಸಂಬಂಧಗಳ ಮಧು ಸುರಿಮಳೆಯೊಳು ತೇಲಿ ಹೃದಯಗಳ ಬೆಸುಗೆ ನೀರು ಮಣ್ಣಿನ ಬಾಂಧವ್ಯವಾಗಲಿ. ಸೌಹಾರ್ದ ಪ್ರೇಮವೆಂಬ ನೂರು ದೀಪ ಸದಾ ಬೆಳಗಲಿ, ಪ್ರೀತಿಯ ಪರಿಮಳ ಪಸರಿಸುವ ನವೀನ ಕವನವಿದಾಗಲಿ. ಪ್ರೀತಿಯ ಸಂದೇಶ ಹರಡುತ್ತಾ Valentines Day ಆಚರಿಸೋಣ. ಸಮಸ್ತ ಹೃದಯಗಳಲ್ಲಿ ಪ್ರೀತಿಯ ಬೀಜವನ್ನು ಬಿತ್ತೋಣ. ಸಂಬಂಧಗಳ ಸೇತುವೆ ಭದ್ರವಾಗಿಸಿ ನವಿರಾಗಿ ಬೆಳೆಸೋಣ. ಶಾಂತಿಯಿಂದ ವಿಶ್ವವನ್ನೇ ಪ್ರೀತಿಯ ಹೃದಯವನ್ನಾಗಿ ಮಾಡೋಣ. ಇದೇ ಅಲ್ವೇ ಶಾಂತಿಯ ಸಂದೇಶ? ವ್ಯಾಲೆಂಟೈನ್ಸ್ ಡೇನ ಶುಭಾಶಯಗಳು ಎಲ್ಲ ಪ್ರೇಮಿಗಳಿಗೆ ಮತ್ತು ಪ್ರೀತಿಸುವ ಜೀವಿಗಳಿಗೆ.